ಎಲ್ಲರಿಗೂ ನಮಸ್ಕಾರ. ಇವತ್ತು ನೋಡಿ, ನಿಮ್ಗೊಂದೆರಡು ದಿವಸದಿಂದ ನಿಮ್ಗೆ ಏನ್ ಅನ್ಸ್ತಾ ಇದೆಯೋ, ನನಗೆ ಏನ್ ಅನ್ಸ್ತಾ ಇದೆ, ನಿಮ್ಗೆ ಏನ್ ಅನ್ಸ್ತಾ ಇದೆ ಅಂತ ನನಗೆ ಏನ್ ಅನ್ಸ್ತಾ ಇದೆ ಅಂದ್ರೆ, ಕೃಷ್ಣದೇವರಾಯರ ಶೌರ್ಯ ಪರಾಕ್ರಮಗಳನ್ನ ಎಲ್ಲ ಧರ್ಮಿ ಮಿಸ್ ಮಾಡ್ಬಿಡ್ತಾನಲ್ಲ ಅಂತ ನಿಮ್ಗೆ ಅನ್ಸ್ತಾ ಇರ್ಬೋದು. ಇನ್ನೊಂದು ಯುದ್ಧ ಇದೆ, that is the final war, Raichur ಯುದ್ಧ. ಅದಾದ್ಮೇಲೆ ಕೃಷ್ಣದೇವರಾಯರ ಒಂದು ಸೂರ್ಯಾಸ್ತ ಬರತ್ ಬಿಡುತ್ತೆ. ಅಲ್ ಅದಕ್ಕೆ ಮುಂಚೆ ಕೃಷ್ಣದೇವರಾಯರ ಇದ್ದಂಥ ಕಾಲದಲ್ಲಿ ಊರು ಹೆಂಗಿತ್ತು ಅಂತ ನಿಮಗೆ ಎಲ್ಲ ಕೋನಗಳಿಂದನೂ ಹೇಳಕ್ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಒಟ್ಟಾರೆಯಾಗಿ ವಿಜಯನಗರವನ್ನ ನೀವು ಆನಂದಿಸಿ, ಆಸ್ವಾದಿಸಿ. ನೀವು ಮಧ್ಯ ಮಧ್ಯ ಬೋರ್ ಆಗ್ಬೋದು, ಬಟ್ ಇಂಟ್ರೆಸ್ಟ್ ಇಟ್ಕೊಂಡು ಕೇಳಿ. ನೀವು ಇದೆಲ್ಲ ಕೇಳಿದ್ಮೇಲೆ ಒಂದು ಸಲಿ ಹಂಪಿಗೆ ಹೋಗ್ಬಿಟ್ಟು ಬಂದ್ಬಿಡಿ ನೀವು. ಆಗ ನೀವು ಮಜಾ ನೋಡಿ. ಈ ಕಿಕ್ಕು ಅಲ್ಲಿ ಹೊಡೆಯೋದು ನಿಮಗೆ, ಇಲ್ಲ ಅಲ್ಲ. ನೀವು ಅಲ್ಲಿ ಹೋದ್ಮೇಲೆ ಈ ಕಿಕ್ಕು ನಿಮ್ಮ ತಲೆಗೆ, ಈ ನಶೆ ಎದ್ಬಿಡುತ್ತೆ ನಿಮಗೆ. ರಾಯಚೂರು ಯುದ್ಧ ಇದೆ. ರಾಯಚೂರು ಮುದುಗನ್ನ ಕೊನೆ ಬಾರಿಗೆ ಕೃಷ್ಣದೇವರಾಯರು ತಮ್ಮ ತೆಕ್ಕೆಗೆ ತಗೊಳ್ತಾರೆ. ರಣರೋಚಕವಾದಂಥ ಯುದ್ಧ ಅದು. ಅದಾದ್ಮೇಲೆ ಸೂರ್ಯಾಸ್ತ, ಎಲ್ಲರ ಬದುಕಿನಲ್ಲೂ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಬರಲೇಬೇಕಲ್ರಿ. ಹ ಎಲ್ಲ ಒಳ್ಳೇದಕ್ಕೂ ಒಂದು ಕೊನೆ ಇದೆಯಲ್ಲ, ಕೃಷ್ಣದೇವರಾಯರ ಕೊನೆ ಬಂದ್ಬಿಡುತ್ತೆ ಅವಾಗ. ಅದು ನನಗೆ ಅದಕ್ಕೆ ಅದನ್ನ ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ಕೊನೆ ಅಂದ್ರೆ ಎಲ್ಲೋ ಇಲ್ಲ, ಇನ್ನೊಂದು ಎರಡು ಮೂರು ದಿನದಲ್ಲೇ ನಿಮ್ಗೆ ರಾಯಚೂರು ಯುದ್ಧ ತಗೋತೀನಿ. ಈಗ ಇವತ್ತು ನಾನೇನ್ ತಗೋತೀನಿ ಅಂದ್ರೆ, ಕೃಷ್ಣದೇವರಾಯರು ರಾಜಲಕ್ಷಣ ಏನು ಅಂತ ಎಂಬತ್ತೆರಡು ಪದ್ಯಗಳಲ್ಲಿ ವಿಸ್ತಾರವಾಗಿ ನಿರೂಪಿಸಿದ್ದಾರೆ. ಅವರೇ ಎಂಬತ್ತೆರಡು ಪದ್ಯ ಬರೆದಿದ್ದಾರೆ ರೀ, ಕೃಷ್ಣದೇವರಾಯರೇ ಎಂಬತ್ತೆರಡು ಪದ್ಯ ಬರೆದಿದ್ದಾರೆ. ರಾಜ ಹೇಗಿರ್ಬೇಕು, ಒಬ್ಬ ರಾಜ ಹೇಗಿರ್ಬೇಕು ಅಂತ ಅಕ್ಷರಶಃ ಅವ್ರು ಹಾಗೆ ಇದ್ರು. ಹಂಗಾಗಿ ಅವ್ರಿಗೆ ಎಂಬತ್ತೆರಡು ಪದ್ಯ ಬರೆಯುವಷ್ಟು ಒಳಗಡೆ ತಲೆಯಲ್ಲಿ ವಿಚಾರ ಇತ್ತು, ಕಂಟೆಂಟ್ ಇತ್ತು. ಹಂಗಾಗಿ ಅವ್ರು ಬರೆದ್ರು. ಹೇಗೆ ರಾಜ ಯಾವ ಸಮಯದಲ್ಲಿಯೂ ಬೇಸರ ಪಡದೆ ಪ್ರಜಾರಕ್ಷಣೆಯಲ್ಲಿ ತೊಡಗಬೇಕು. ಬೇಜಾರು ಮಾಡ್ಕೋಬಾರ್ದು ಅವನು, ತನ್ನ ಪ್ರಜೆಗಳನ್ನು ರಕ್ಷಣೆ ಮಾಡೋಷ್ಟು ಬೇಜಾರು ಮಾಡ್ಕೋಬಾರ್ದು. ವಿಪತ್ತಿಗೆ ಗುರಿಯಾದವನು ಮೊರೆಯಿಟ್ಟರೆ ಆ ಕೂಡಲೇ ಕೇಳಿ ವಿಚಾರಿಸಿ ಪರಿಹಾರವನ್ನು ಕಲ್ಪಿಸಬೇಕು. ತಕ್ಷಣ ಅಟೆಂಡ್ ಮಾಡ್ಬೇಕು ಅವನ್ನ. ನೋಡೋಣ ಬಾ, ನಾಳೆ ಬಾ, ನಾಳಿದ್ ಬಾ. ಈ ನಾಳೆ ಬಾ ನಾಳಿದ್ ಬಾ ಅಂದಾಗ ಒಂದು ಉಪಕತೆ ಜ್ಞಾಪಕ ಬಂದ್ಬಿಡುತ್ತೆ, ಹೇಳ್ಬಿಡ್ತೀನಿ ಮಧ್ಯ ಮಧ್ಯೆ ಕಣ್ರಿ. ಇದೆಲ್ಲ ನಾನು ನಮ್ಮ ಇವರ ಹತ್ರ ಹರಿಕತೆ, ನಮ್ಮ ಅರುಣ್ ಕುಮಾರ್ ಹರಿಕತೆಯಲ್ಲಿ ಕೇಳಿದ್ದೀವಲ್ಲ, I mean ನಾನು ಓದಿರೋವಂಥದ್ದು. ಕುರುಕ್ಷೇತ್ರ ಮುಗಿಯುತ್ತೆ, ಪಾಂಡವರು ರಾಜ್ಯ ಆಳೋದಕ್ಕೆ ಶುರು ಮಾಡ್ತಾರೆ, ಧರ್ಮರಾಯ ರಾಜ್ಯ ಆಳ್ತಿರ್ತಾನೆ, ಇವರ ಆನಂದಕ್ಕೆ ಪಾರ್ವೇ ಇರೋದಿಲ್ಲ. ಆಗ ಧರ್ಮರಾಯರನ್ನ ಆ, ನೋಡೋದಕ್ಕೆ ಒಬ್ಬ ಬ್ರಾಹ್ಮಣ ಬರ್ತಾನೆ. ಭೀಮ ಸಿಗ್ತಾನೆ ಎದುರುಗಡೆ. ಭೀಮ ಸಿಕ್ಕಿದಾಗ, ನಮಸ್ಕಾರ ಅಯ್ಯ, ನಮಸ್ಕಾರ ವಿಪ್ರೋತ್ತಮರೇ, ಏನ್ ಸಮಾಚಾರ ಬಂದ್ರಿ? ಆ ನಿಮ್ಮನ್ನ ನೋಡ್ಬೇಕಾಯ್ತು, ಒಂದ್ ಸ್ವಲ್ಪ ಕೆಲಸ ಇತ್ತು. ನಾಳೆ ಬನ್ನಿ, ಇವತ್ತು ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ, ನಾಳೆ ಬನ್ನಿ ನೋಡೋಣ ಆಯ್ತಾ ಅಂದ್ಬಿಡ್ತಾನೆ. ಪಾಪ ಆ ಬ್ರಾಹ್ಮಣನಿಗೆ ತುಂಬಾ ಅರ್ಜೆಂಟ್ ಕೆಲಸ ಇರುತ್ತೆ, ಏನೋ ಅರ್ಜೆಂಟ್ ಕೆಲಸದ ಬಂದಿರ್ತಾನೆ. ಭೀಮ ನೋಡಿದ್ರೆ ನಾಳೆ ಬಾ ಅಂದ್ಬಿಡ್ತಾನೆ. ಬೇಜಾರಾಗ್ಬಿಡುತ್ತೆ ಇವ್ರಿಗೆ. ಏನ್ ಮಾಡೋದು ಅಂತೇಳಿ ಈ ವಿಚಾರ ಹೇಗಾದ್ರೂ ಧರ್ಮರಾಯನ್ಗೆ ತಲುಪಿಸ್ಬೇಕು ಅಂತ ಹೇಳಿ ಅಲ್ಲಿ ಇಲ್ಲಿ ಸುದ್ದಿ ಕೊಟ್ಬಿಟ್ಟು ಧರ್ಮರಾಯನ್ಗೆ ಈ ವಿಚಾರ ತಲುಪೋ ಹಾಗೆ ಮಾಡ್ತಾನೆ.
ಧರ್ಮರಾಯ ತಕ್ಷಣ ಏನ್ ಮಾಡ್ತಾನೆ, ಒಂದು ಡಂಗುರ ಹೊಡೆಸ್ತಾನೆ. ಊರಲ್ಲೆಲ್ಲ ಇಮಿಡಿಯೇಟ್ ಆಗಿ ಒಂದು ಡಂಗುರ ಹೊಡಿಬೇಕು. ಏನು? ಭೀಮಸೇನ ಯಮಧರ್ಮರಾಯನೊಡನೆ ಯುದ್ಧ ಮಾಡಿ ಈಗಷ್ಟೇ ಯಮಧರ್ಮರಾಯನನ್ನ ಗೆದ್ದಿದ್ದಾನೆ, ಎಲ್ಲರೂ ಸಂಭ್ರಮಾಚರಣೆ ಮಾಡಿ ಅಂತ ಊರಲ್ಲೆಲ್ಲ ಡಂಗುರ ಆಗುತ್ತಂತೆ. ಭೀಮನಿಗೆ ಮ್ಯಾಟ್ರ್ ಗೊತ್ತಾಗುತ್ತೆ, ಇದೇನ್ ಮ್ಯಾಟ್ರ್, ಇದ್ಯಾವ ಯುದ್ಧ, ನಾನು ಯಾವಾಗ ಯಮನ್ ಧರ್ಮರಾಯನ್ ಗೆದ್ದೆ, ಇದ್ಯಾಕೆ ನಮ್ಮಣ್ಣ ಹಿಂಗ್ ಮಾಡ್ದ ಅಂತ ಓಡ್ಬತ್ತಾನಂತೆ. ಅಣ್ಣ ಧರ್ಮರಾಯ, ಏನಣ್ಣ ಇದು, ಧರ್ಮರಾಯನ ಮೇಲೆ ಯುದ್ಧ ಮಾಡಿ ಯಮಧರ್ಮದ ಮೇಲೆ ಯುದ್ಧ ಮಾಡಿ ನಾ ಗೆದ್ದೆ ಅಂತ ಡಂಗುರ ಹೊಡಿಸ್ತಾ ಇದೆಯಲ್ಲಪ್ಪ, ಏನಪ್ಪ ಇದ್ರ ಲೀಲೆ, ಇದ್ರ ಹಿನ್ನೆಲೆ ಅಂತ. ಅದಕ್ಕೆ ಧರ್ಮರಾಯ ಹೇಳ್ತಾನಂತೆ, ಭೀಮಾ ನೀನು ಬೆಳಗ್ಗೆ ತಾನೇ ಆ ಬ್ರಾಹ್ಮಣನಿಗೆ ನಾಳೆ ಬನ್ನಿ ಅಂತ ಹೇಳ್ ಕಳ್ಸಿದ್ಯಲ್ಲ, ಅದ್ರ ಅರ್ಥ ಏನು? ಅದ್ರ ಅರ್ಥ ಏನಣ್ಣ ನಾಳೆ ಬನ್ನಿ ಅಂತ ಅಲ್ಲ, ಅದ್ರ ಅರ್ಥ ಏನಪ್ಪಾ ಅಂದ್ರೆ ನಾಳೆವರೆಗೆ ನೀನು ಶೂರ್ ಶಾಟ್ ಬದುಕಿರ್ತೀಯ ಅಂತ ಅಲ್ವಾ? ನೀ ನಾಳೆವರೆಗೆ ಬದುಕಿರೋ ಗ್ಯಾರಂಟಿ ನಿನಗಿದೆ, ಅದಕ್ಕೆ ಅವ್ನು ನಾಳೆ ಬಾ ಅಂದ್ಬಿಟ್ಟೆ. ಅಕಸ್ಮಾತ್ ಇವತ್ತು ಯಮಧರ್ಮ ಬಂದು ನಿನ್ನ ಪ್ರಾಣ ಎಳ್ಕೊಂಡು ಹೋಗಿ ಬಂದ್ರು ನೀನ್ ಯಮಧರ್ಮನ್ ಸೋಲ್ಸ್ ನಾಳೆವರೆಗೂ ಬದುಕಿರ್ತೀಯ, ಅದಕ್ಕೆ ನೀನ್ ಆ ಬ್ರಾಹ್ಮಣನ್ ನಾಳೆ ಮಾತು ಕೊಟ್ಟಿದ್ಯಾ ಅಲ್ವಾ ಅಂತನಂತೆ. ಭೀಮ ತಲೆ ತಗ್ಸಿ ತಕ್ಷಣ ಬ್ರಾಹ್ಮಣನ್ ಕರೆದು ಆ ಕೆಲಸ ಮಾಡ್ಕೊಡ್ತಾನೆ. ನೋಡ್ರಿ, ಹ ಎಲ್ಲದಕ್ಕೂ ಒಂದೊಂದು ಕತೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಹಂಗೆ ರಾಜನು ವಿಪತ್ತಿಗೆ ಗುರಿಯಾದವನು ಬಂದು ಬೇಡಿಕೆ ಇಟ್ಟರೆ ಆ ಕ್ಷಣವೇ ಅದನ್ನ ಪರಿಹರಿಸಬೇಕು ಅನ್ನೋದಕ್ಕೆ ಈ ಮಾತು ಹೇಳಿದೆ. ಈ ಕಾರ್ಯನಿರ್ವಹಣೆಗೆ ದುರ್ಜನರನ್ನ ನಿಯೋಜಿಸಬಾರ್ದು, ಇದು ಇಂಪಾರ್ಟೆಂಟ್ ಪಾಯಿಂಟ್. ಅರ್ಥ ಆಯ್ತಾ? ಯಾವನಿಗೋ ಏನೋ ಪರಿಹಾರ ಕೊಡ್ಬೇಕು, ಯಾವನ ಕೇಡಿ ನನ್ನ ಮಗನ ಅದಕ್ಕೆ ಇನ್ಚಾರ್ಜ್ ಮಾಡ್ಬಿಟ್ರೆ ತಾನೇ ಎಲ್ಲ ಗುಳುಂ ಸ್ವಾಹ, ಅವನಿಗೂ ಇಲ್ಲ ಇವನಿಗೂ ಇಲ್ಲ, ರಾಜನಿಗೂ ಇಲ್ಲ, ಆ ಪ್ರಜೆಗೂ ಇಲ್ಲ, ಮಧ್ಯೆ ಇವನು ನುಂಗಾಕ್ಬಿಡ್ತಾನೆ. ಅವನು ದುರ್ಜನ, ಗೊತ್ತಾಯ್ತೇನ್ರಿ? ಮಧ್ಯ ಇರೋರು ದುರ್ಜನರು. ಸರ್ಕಾರ ಹೇಳಿರ್ತದೆ ಪರಿಹಾರ ಕೊಡಬೇಕು ಪ್ರಜೆಗಳಿಗೆ ಅಂತ. ರಾಜೀವ್ ಗಾಂಧಿನೇ ಹೇಳಿದ್ದಿರೋದನ್ನ. ಒಂದ್ ರೂಪಾಯಿ ನಾ ಕೊಟ್ರೆ ಪರಿಹಾರ ಜನಕ್ಕೆ ಹೋಗೋರ್ಗೆ ಹದಿನೈದು ಪೈಸಾ ಆಗಿರುತ್ತೆ ಅಂತ ಅವ್ರು ಹೇಳಿದ್ರು. ಆಯ್ತಾ? ಇರ್ಲಿ ಅದು. ರಾಷ್ಟ್ರದ ಪ್ರಜೆಗಳ ಶ್ರೇಯಸ್ಸನ್ನು ಕೋರುವ ರಾಜನ ಶ್ರೇಯಸ್ಸನ್ನು ಪ್ರಜೆಗಳೂ ಬಯಸುವರು. ಇದು ಇಂಪಾರ್ಟೆಂಟ್ ಅಲ್ವಾ? ಯಾವ ರಾಜ ಪ್ರಜೆನ ಚೆನ್ನಾಗಿರ್ಲಿ ಅಂತಾನೆ, ಪ್ರಜೆಗಳು ರಾಜ ಚೆನ್ನಾಗಿರ್ಲಿ ಅಂತಾರೆ, ವಯಸ್ಸ ವರ್ಷ. ರಾಜನು ಪ್ರಜಾಭಿಪ್ರಾಯವನ್ನ ಮನ್ನಿಸಬೇಕು. ಅವನು ರಾಜ ಆಗಿದ್ರು ಪ್ರಜಾಭಿಪ್ರಾಯವನ್ನೂ ಮನ್ನಿಸಬೇಕು, ಕೇಳಬೇಕು ಪ್ರಜೆಗಳನ್ನ. ಪ್ರಜೆಗಳ ಹೃದಯಾಂತರಾಳದಲ್ಲಿರುವ ಪರಮಾತ್ಮನು ರಾಜನನ್ನು ರಕ್ಷಿಸುವನು. ನಮ್ಮೆದೆಲ್ಲಿರ್ತ ದೇವರು, ಅವನು ನಮ್ಮ ಆಳವನನ್ನು ರಕ್ಷಿಸ್ತಾನೆ. ಅವನು ಚೆನ್ನಾಗಿ ನಮ್ಮನ್ನು ಆಳ್ತಾ ಇದ್ರೆ ನಾವು ಅವನಿಗೋಸ್ಕರ ಬೇಡ್ಕೋತೀವಿ, ಆಯ್ತಾ? ಇದೇ ರಾಜನು ಅಪೇಕ್ಷಿಸಬಹುದಾದ ಪರಮ ಪ್ರಯೋಜನ. ರಾಜ ಇಷ್ಟೇ ಪ್ರಜೆಗಳಿಂದ ಕೇಳ್ಬೇಕಾಗಿರೋದು, ನನಗೆ ಒಳ್ಳೇದ್ ಮಾಡಪ್ಪ ಅಂತ ನೀ ಹರ್ಸಪ್ಪ ಅಂತ ಅವನನ್ನು ಕೇಳ್ಬೋದು ಅಷ್ಟೇನೆ. ರಾಜನು ಆಜ್ಞೆ ಮಾಡಬೇಕು, ರಾಜಾಜ್ಞೆಗೆ ಪ್ರಜೆಗಳು ಬದ್ಧರಾಗಿರ್ಬೇಕು. ಇದು ಇಂಪಾರ್ಟೆಂಟ್. ರಾಜ ಆಜ್ಞೆ ಮಾಡಬೇಕು, ನೋಡಪ್ಪ ಒಂದು ಕಾನೂನು ತರಬೇಕು, ಎಲ್ಲ ಸ್ಕೂಲ್ಗೆ ಹೋಗ್ಲೇಬೇಕು ಅಂತ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾನೂನು ತಂದ್ರು. ಭಾರತದಲ್ಲೇ ಮೊತ್ತ ಮೊದಲ ಬಾರಿಗೆ ಕಡ್ಡಾಯ ಶಿಕ್ಷಣ ಜಾರಿಗೆ ತಂದ ಪುಣ್ಯಾತ್ಮ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾನೂನು ತಂದ್ರು, ಎಲ್ಲರೂ ಶಾಲೆಗೆ ಹೋಗ್ಬೇಕು ಮಕ್ಕಳೆಲ್ಲ ಅಂತ. ಕಾನೂನು ಪಾಲನೆ ಮಾಡಿದ್ರು ಮಕ್ಕಳು.
ಅದು ಆಯ್ತಾ? ಲೋಕ ವ್ಯವಹಾರಕ್ಕೆ ದಂಡನೆಯ ಭಯವು ಅತ್ಯವಶ್ಯ. ದಂಡನೆ ಮಾಡ್ತಾನೆ, ಕಾನೂನು ಬಿಗಿ ಹೇಗಿರ್ಬೇಕು ಅಂದ್ರೆ ಒಂಚೂರು ಆ ಕಡೆ ಈ ಕಡೆ ಎಸ್ಕೇಪ್ ಆದ್ರೆ ಬೀಳ್ತದೆ ಫೈನು, ಬೀಳ್ತದೆ ಏಟು ಅನ್ನೋದು ಇರ್ಬೇಕು. ದಂಡನೆ ಅಶ್ಯ ಅತ್ಯವಶ್ಯ. ದಂಡ್ಯರನ್ನ ದಂಡಿಸದೆ ಅದಂಡ್ಯರನ್ನು ದಂಡಿಸುವುದರಿಂದ ರಾಜನಿಗೆ ಇಹದಲ್ಲಿ ದುರ್ಯಶಸ್ಸು, ಪರ ಪರದಲ್ಲಿ ನರಕ ಪ್ರಾಪ್ತಿ. ಅಂದ್ರೆ ದಂಡ್ಯರು ಅಂದ್ರೆ who are who are punishable, offence ಮಾಡಿರ್ತಾರಲ್ಲ ಅವನು. ನಿಜವಾದ ಕೊಲೆಗಾರನ ಹಿಡಿಯೋದ್ ಬಿಟ್ಬಿಟ್ಟು ಯಾವನ ಅಮಾಯಕನಿಗೆ ಶಿಕ್ಷೆ ಕೊಟ್ಬಿಟ್ರೆ ರಾಜನಿಗೆ ನರಕ ಪ್ರಾಪ್ತಿ ಅಂತೆ. ಅದು ಬಹಳ ಇಂಪಾರ್ಟೆಂಟು. ಹಾಗಾಗಿ ಯಾರು ಕರೆಕ್ಟಾಗಿ ಅಪರಾಧ ಮಾಡಿದರೆ ಅಂತ ನೋಡಿ ಹಿಡಿದು ಅವನನ್ನು ದಂಡನೆ ಕೊಡಬೇಕು. ಆಯ್ತಾ? ರಾಜನು ರಾಜ್ಯಾಡಳಿತ ಬಗ್ಗೆ ತಿಳಿಯಬೇಕಾದ ವಿವರಗಳಲ್ಲಿ ಇವು ಮೂರದಷ್ಟನ್ನು ಹೆಂಗೆ ನೋಡ್ರಿ, ರಾಜನು ತನ್ನ ರಾಜ್ಯಾಡಳಿತಗಳಿಗೆ ತಿಳಿಯಬೇಕಾದುದರಲ್ಲಿ ಮೂರ್ ಪಾಲಿಂದನ್ನ ತಾನ್ ತಿಳ್ಕೊಂಡು ಒಂದ್ ಪಾಲಿಂದನ್ನ ಚಾರಾದಿ ಅಧಿಕಾರಿಗಳ ಇಷ್ಟಮಿತ್ರರಿಂದ ತಿಳಿಯಬೇಕು. ಚಾರರು ಅಂದ್ರೆ ಗೂಢಚಾರರು, ಬೇಹುಗಾರರು, ಇಷ್ಟಮಿತ್ರರು, ಅಧಿಕಾರಿಗಳು. ತಾನು ಮುಕ್ಕಾಲು ಭಾಗ ಮುಂಚೆ ತಿಳ್ಕೊಂಡಿರ್ಬೇಕು. ಮಿಕ್ಕಿದ ಕಾಲ್ ಭಾಗನ ಬೇಹುಗಾರ, ಗೂಢಚಾರ, ಸ್ನೇಹಿತರು, ಬಂಧುರು, ಮಿತ್ರರು, ಅಧಿಕಾರಿಗಳು ಇವ್ರ ಹತ್ರ ಕೇಳ್ಕೊಂತ ತಿಳ್ಕೊಬೇಕು. ತನಗೇನು ಗೊತ್ತೇ ಇಲ್ದೇ ಇರೋ ನಂಗೆ ತನಗ್ ಗೊತ್ತಿರೋದನ್ನ ಅಲ್ಲಿಗೆ ತಾಳೆ ಹಾಕ್ಬೇಕು. ಆಗ ಕರೆಕ್ಟಾ ತಪ್ಪ, ಇವನ್ ಸುಳ್ಳು ಹೇಳ್ತಾ ಇದ್ದಾನ, ಸತ್ಯ ಹೇಳ್ತಾ ಇದ್ದಾನ, ಸುಳ್ಳುಗಾರನ, ವಂಚನೆ ಮಾಡ್ತಾ ಇದ್ದಾನ, ಅವನನ್ನು ಪರೀಕ್ಷೆ ಮಾಡ್ಬೇಕು. ಆಯ್ತಾ? ರಾಜನು ಒಂದು ಕಣ್ಣಿನಿಂದ ನಿದ್ರಿಸುತ್ತಾ ಇನ್ನೊಂದು ಕಣ್ಣಿನಿಂದ ಎಚ್ಚರದಿಂದಿರುವ ಮರದ ಮೇಲಿನ ಕರಡಿಯಂತೆ. ಮರದ ಮೇಲೆ ಮಲಗಿರುತ್ತಲ್ಲ ಕರಡಿ, ಫುಲ್ ಹಿಂಗೆ ಮಲ್ಕೊಂಡ್ಬಿಟ್ರೆ ದಪ್ಪ ಅಂತ ಬಿದ್ದೈತದೆ. ನೀವೀಗ ನ್ಯಾಷನಲ್ ಜಿಯೋಗ್ರಫಿಕ್ ಚಾನೆಲ್ಗಳು ನೋಡ್ತಿದ್ರೆ ನೀವು ನೋಡ್ಬೋದು, ಚಿರತೆ ಮರದ ಮೇಲಿಂದ ನಿದ್ದೆ ಮಾಡ್ತಾ ಮಾಡ್ತಾ ದಪ್ಪಕ್ಕಂತ ಬೀಳ್ತದೆ. ಮರದ ಮೇಲಿನ ಕರಡಿಯಂತೆ ರಾಜ ಒಂದ್ ಕಣ್ಣು ಎಚ್ಚರ ಆಗಿರ್ಬೇಕು, ಒಂದ್ ಕಣ್ಣಲ್ಲಿ ಮಲಗಿರ್ಬೇಕಂತೆ. ಹೆಂಗ್ರಿ ಸಾಧ್ಯ? ಹ ನೋಡ್ರಿ. ಹ ರಾಜನು ಭೋಗಗಳನ್ನು ಅನುಭವಿಸಿದ್ರು ಅನುಭವಿಸ್ತಾ ಇದ್ರೂನು ಅಂತರ್ಬಹಿಶ್ಚತ್ರುಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡಿರ್ಬೇಕು. ಅಂದ್ರೆ ರಾಜ ಎಂಜಾಯ್ ಮಾಡ್ತಾ ಇದ್ದಾನೆ ಅಂತ ನೋಡೋರ್ ಕಣ್ಗೆ, ಆದ್ರೆ ಒಳಗಡೆ ಶತ್ರುಗಳು ಯಾರು, ಹೊರಗಡೆ ಅದ್ರ ಬಗ್ಗೆನೇ ಸದಾ ಚಿಂತನೆ ಇಟ್ಟಿರ್ಬೇಕು. ನೋಡ್ರಿ. ಹ ರಾಜನು ವಧ್ಯರನ್ನು ಕೊಂದರೂ ಧಾರ್ಮಿಕನೇ. ರಾಜ ಯಾರಿಗಾರು ಶಿಕ್ಷೆ ಕೊಟ್ಟು ಮರ್ಡರ್ ಮಾಡ್ದ, ಆದ್ರೂ ಅವನ್ ಧರ್ಮ ಕೆಡಲ್ವಂತೆ. ಆಯ್ತಾ? ರಾಜನು ಭಾರ್ಯೆಯನ್ನು ಹೊಂದಿದುನು ಬ್ರಹ್ಮಚಾರಿ. ಅಂದ್ರೆ ರಾಜ ಬ್ರಹ್ಮಚಾರಿ, ಅವನು ಎಷ್ಟು ಜನ ಹೆಂಡತಿರ್ ಕಟ್ಕೊಂಡು ಎಷ್ಟು ಜನದ ಜೊತೆ ಮಲ್ಕೊಂಡ್ರು ಅವನು ಬ್ರಹ್ಮಚಾರಿ. ರಾಜನು ಸುಳ್ಳಾಡಿಯೂ ಸತ್ಯವಂತನು. ಸತ್ಯರಕ್ಷಣೆಗಾಗಿ ರಾಜ ಸುಳ್ಳಾಡಿದ್ರು ಅವನು ಸತ್ಯವಂತನೇ, ಸತ್ಯರಕ್ಷಣೆಗಾಗಿ. ರಾಜನು ಭೋಜನ ಮಾಡಿಯೂ ಉಪವಾಸಿ. ಅವನು ಭೋಜನ ಮಾಡ್ತಾ ಇದ್ರು ಅವನು ಉಪವಾಸ ಇದ್ದಂಗಿರ್ಬೇಕು. ರಾಜನು ದೊಡ್ಡವರ ವಿರುದ್ಧ ತಿರುಗಿ ಬಿದ್ದರೂ ಶೂರನು. ಶೂರ ಅವನು, ದೊಡ್ಡವರ ಎದುರು ತಿರುಗಿ ಬಿದ್ದ ಆದರೂ ಅವನು ಶೂರನು. ರಾಜನು ವ್ಯಯಿಸಿಯೂ ಧನವಂತನು. ಅಂದ್ರೆ ದುಡ್ಡು ಖರ್ಚು ಮಾಡ್ತಾನೆ ಅಪಾರವಾಗಿ, ಅಪಾರವಾಗಿ ದಾನ ಧರ್ಮಗಳನ್ನ ಮಾಡಿದ್ರು ಅವನು ಧನವಂತನು. ಇದು ರಾಜನ ವೈಶಿಷ್ಟ್ಯ.
ರಾಜನು ತನ್ನ ದೇಹವನ್ನು ಸರಿಯಾದ ಆಹಾರ ವಿಹಾರ ಭೈಷಜ್ಯಗಳಿಂದ ಸುಸ್ಥಿತಿಯಲ್ಲಿಟ್ಟುಕೊಂಡಿರುವಷ್ಟೇ ಶ್ರದ್ಧೆಯಿಂದ ರಾಷ್ಟ್ರವನ್ನೂ ರಕ್ಷಿಸಬೇಕು. ರಾಜ ತಾನ್ ಮಾತ್ರ ಬೆಳಗ್ಗೆ ಎದ್ದು ಚಿಕನ್ನು ಮಟನ್ನು ಫಿಶ್ಶು ಆ ಬಿಸಿ ಬಿಸಿಯಾದ ಸಣ್ಣಕ್ಕಿಯನ್ನ ಉಂಡ್ಬಿಟ್ಟು ಹೆಂಗೆ ಸುಖವಾಗಿರ್ತಾನಲ್ಲ, ಹಂಗೆ ದೇಶನೂ ಇಟ್ಕೊಂಡಿರ್ಬೇಕು. ಅವನು ನಿಜವಾದ ರಾಜ ಅಂತ ರಾಯರು ಬರೆದಿದ್ದಾರೆ. ಅವ್ರು ಹಂಗೆ ಇಟ್ಕೊಂಡಿದ್ರು. ಅದಕ್ಕೆ ಅದು ವಿಜಯನಗರದ ಸುವರ್ಣ ಕಾಲ, fifteen nought nine to twenty nine, ಇಪ್ಪತ್ತು ವರ್ಷ ಸುವರ್ಣ ಕಾಲ. ಯಾಕಪ್ಪ ಅಂದ್ರೆ ಇದಕ್ಕೆ ಗೊತ್ತಾಯ್ತಾ? ರಾಜರು ಅನುಸರಿಸಬೇಕಾದ ದಿನಚರಿಗಳಲ್ಲಿ, ಗೊತ್ತು ಮಾಡಿರುವ ಕಾಲಗಳಲ್ಲಿ, ಇತರ ವಿಚಾರಗಳೊಂದಿಗೆ ಜ್ಯೋತಿಷಿಗಳು, ವೈದ್ಯರು, ಮಲ್ಲರು, ಸೂಕರು, ಸೂಪಕಾರರೊಡನೆ ವಿಚಾರ ವಿನಿಮಯ, ದೇವತಾರ್ಚನೆ, ಗುರು ಹಿರಿಯರು, ಯತಿಗಳು, ಧರ್ಮವೇತ್ತರೊಂದಿಗೆ ಗೋಷ್ಠಿ ಅಲ್ಲದೆ ಫುಲ್ ಸ್ಟಾಪ್. ರಾಜ ವೈದ್ಯರು, ಜ್ಯೋತಿಷಿಗಳು, ಮಲ್ಲರು ಇವ್ರ ಜೊತೆ ಗೋಷ್ಠಿ ಮಾಡಿದ್ದಲ್ಲದೆ ದೇವತಾರ ದೇವತಾರ್ಚನೆ, ಗುರು ಹಿರಿಯರು, ಯತಿಗಳೊಂದಿಗೆ, ಧರ್ಮವೇತ್ತರೊಂದಿಗೆ ಧರ್ಮಗೋಷ್ಠಿ ನಡೆಸಿದ್ದು ಅಲ್ಲದೆ ಪ್ರೇಯಸಿಯರು ಪ್ರೇಯಸಿಯರನ್ನು ಸೇರಿಸ್ಕೊಂಡಿರ್ಬೇಕು, ಸುಖ ಸಲ್ಲಾಪವನ್ನ ಮಾಡಬೇಕು. ಆಗಾಗ ಡುಯೆಟ್ ಹೇಳ್ತಾ ಇರ್ಬೇಕು. ಗೊತ್ತಾಯ್ತಾ? ಗೊತ್ತಾಯ್ತೇನ್ರಿ? ಇದೆಲ್ಲ ಕೇಳ್ಬಿಟ್ಟು ನಾನು ಮುಂದಿನ ಜನ್ಮದಲ್ಲಿ ರಾಜ ಆಗಲ್ಲ ಅಂತ ಅನ್ಕೋಬೇಡಿ. ರಾಜ ಆಗ್ಬೇಕನ್ರಿ ನೀವು. ಪ್ರೇಯಸಿಯರು ಬೇಡಬೇಡ್ರಿ ನಿಮ್ಗೆ. ಪ್ರೇಯಸಿಯರೊಡನೆ ಸಲಸಲ್ಪ ಸರಸಲ್ಪವನ್ನು ಸರಸ ಸಲ್ಲಾಪವನ್ನು ಆಡಬೇಕು. ಗೊತ್ತಾಯ್ತಾ? ರಾಜನು ಅದಲ್ಲದೆ ಅನಾಪ್ತರ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕಂದ್ರೆ ಯಾರು ಸ್ಟ್ರೇಂಜರ್ಸ್? ಅನಾಪ್ತರು ಅಂದ್ರೆ ಆಪ್ತರಲ್ಲದವರು. ಫಸ್ಟ್ ಸರ್ಕಲ್ ಅಂತೀವಿ ನಾವೀಗ ಇಂಗ್ಲೀಷಲ್ಲಿ, ಕ್ಲೋಸ್ ಫ್ರೆಂಡ್ಸ್. ಯಾರು ಫಸ್ಟ್ ಸರ್ಕಲ್ ಆದ್ಮೇಲೆ ನೆಕ್ಸ್ಟ್ ಸರ್ಕಲ್ ಇರ್ತಾರೋ ಅವ್ರ ಜೊತೆ ಎಚ್ಚರಿಕೆಯಿಂದ ಇರಬೇಕು. ನೀನು ಫಸ್ಟ್ ಸರ್ಕಲ್ ಮೊದಲು ಯಾರನ್ನು ಸೇರ್ಸ್ಕೋಬಾರ್ದು. ಫಸ್ಟ್ ಆಫ್ ಆಲ್ ನೀನು ಸೇರ್ಸ್ಕೊಂಡ ಮೇಲೆ ಕಂಪ್ಲೀಟ್ ಟ್ರಸ್ಟ್ವರ್ತಿ ಆಗಿರ್ಬೇಕು. ಅದು ಬಿಟ್ಟು ನೆಕ್ಸ್ಟ್ ಸರ್ಕಲ್ ಅಲ್ಲಿ ನೀನು ಬಹಳ ಎಚ್ಚರದಿಂದಿರಬೇಕು. ರಾಜನಿಗೆ ಯಥಾಯೋಗ್ಯವಾದ ವೇಷಭೂಷಣಗಳು ಅಗತ್ಯ. ಕರೆಕ್ಟಾಗಿ ಅವ್ನ ರಾಜ ಹೆಂಗಿದ್ದಾನೆ, ಯಥಾಯೋಗ್ಯ ಅಂದ್ರೆ ಆ ಕಾಲಕ್ಕೆ ತಕ್ಕಂಗೆ ಬಟ್ಟೆ ಹಾಕೊಂಡಿರ್ಬೇಕು ರಾಜ. ಆಯ್ತಾ? ದಂಡಪಾರುಷ್ಯ ಚಾಡಿಯ ಮಾತುಗಳನ್ನು ವಿಮರ್ಶಿಸದೆ ನಂಬುವುದು, ಸಂಧಿಯನ್ನು ಕೋರುವ ಶತ್ರುವಿಕ ಶತ್ರುವಿನ ಕೋರಿಕೆಯನ್ನು ವಿನಾಕಾರಣ ನಿರಾಕರಿಸುವುದು, ಅವಿಶ್ವಸನೀಯರನ್ನು ನಂಬುವುದು, ಮಂತ್ರಾಲೋಚನೆಗಳ ಸಂದರ್ಭದಲ್ಲಿ ಸ್ಪಷ್ಟವಾದ ನಿಲುವೊಂದು ಹೊಂದದಿರುವುದು, ಇದು ಎಂದೆಂದಿಗೂ ರಾಜನಿಗೆ ಅವಕಾಶವನ್ನು ಕೊಡಬಾರದು. ಅರ್ಥ ಆಯ್ತಾ? ಅಂದ್ರೆ ಏನು, ಚಾಡಿಯ ಮಾತುಗಳನ್ನು ನಂಬ ವಿಮರ್ಶಿಸದೆ ನಂಬುದು. ಅವನು ಯಾರೋ ಚಾಡಿ ತಂದು ಹೇಳ್ದ, ಅದನ್ನು ವಿಮರ್ಶೆ ಮಾಡದೆ ನಂಬಿಡೋದು. ಅವ್ನು ಹೇಳಿದ್ದೀನಿ ಅಂದ್ರೆ ಹಿತ್ತಾಳೆ ಕಿವಿ ಅಂತ ಅವ್ನು ಹೇಳಿದ್ದೀನಿ ಕೇಳ್ಬಿಡೋದು. ಆಯ್ತಾ? ಯಾರೋ ಶತ್ರು ಸಂಧಿ ಮಾಡ್ಕತೀನಿ ಬಂದ್ರೆ ಬರ್ತಾನೆ, ಕಾಂಪ್ರಮೈಸ್ ಆಗೋಣ ಗುರು ಅಂತ ದುರಂಕಾರ ತೋರಿಸ್ಬಿಡೋದು, ಬೇಡ ಹೋಗ್ ಅಂದ್ಬಿಡೋದು. ಆಯ್ತಾ? ಆಮೇಲೆ ಯಾರೋ ಒಬ್ಬ ಸ್ಟ್ರೇಂಜರನ್ನು ನಂಬಿಡೋದು. ಆಮೇಲೆ ಯಾವುದೋ ಒಂದು ಮೀಟಿಂಗ್ ಇರುತ್ತೆ, ಇವತ್ತೇನೋ ಒಂದು ಕಾಲ್ ತಗೊಳ್ಳೇಬೇಕು ನೀನು, you have to take a decision, ಅವತ್ತು ಏನಪ್ಪ ಮಾಡೋದು, ಹಿಂಗಾರ ಹೆಂಗೆ ಅಂತ ಕೂತ್ಬಿಡೋದು. ಇದು ರಾಜಲಕ್ಷಣಗಳಲ್ಲ, ಇದಲ್ಲ ರಾಜಲಕ್ಷಣಗಳಲ್ಲ ಅಂತ ಬರೀತಾನೆ ನೋಡ್ರಿ. ಹಾ, ಇದು ರಾಜಲಕ್ಷಣಗಳಲ್ಲ.
ಆಯ್ತಾ? ಇದ್ರ ಜೊತೆಗೆ ಅಮಾತ್ಯ, ಅಮಾತ್ಯನು, ಅಮಾತ್ಯ ಅಂದ್ರೆ ಮಿನಿಸ್ಟರ್, ಎಸ್ಪೆಷಲಿ ಪ್ರೈಮ್ ಮಿನಿಸ್ಟರ್, ಅವನು ಹೇಗಿರ್ಬೇಕು? ರಾಜನ ಹತ್ರ ಇರುವಂತ ಪ್ರೈಮ್ ಮಿನಿಸ್ಟರ್ ಹೇಗಿರ್ಬೇಕು? ದಿವಾನ್ ಹೇಗಿರ್ಬೇಕು? ವಿದ್ಯಾವಂತನಾಗಿ, ಧರ್ಮಾಧರ್ಮ ಸೂಕ್ಷ್ಮಗಳನ್ನು, ರಾಜನೀತಿ ವಿಧಿ ವಿಧಾನಗಳನ್ನು ತಿಳಿದವನಾಗಿ, ವಯಸ್ಸು ಐವತ್ತಕ್ಕಿಂತ ಹೆಚ್ಚಿದ್ದು ಎಪ್ಪತ್ತಕ್ಕಿಂತ ಕಡಿಮೆ ಇರಬೇಕು. ಗೊತ್ತಾಯ್ತಾ? ಇಪ್ಪತ್ತೈದು ವರ್ಷಕ್ಕೆ ನಾನು ಎಲೆಕ್ಷನ್ ಗೆದ್ಬಿಟ್ಟಿದ್ದೀನಿ, ನಾನು ಮಿನಿಸ್ಟರ್ ಆಯ್ತೀನಿ ಅಲ್ಲ ಅಲ್ಲ, ಹಂಗೆಲ್ಲ ಆಗಲ್ಲ ಗುರು, ಆಗ್ಬಾರ್ದು ಗುರು, ಹಂಗೆ ಹಂಗಾಗ್ಬಾರ್ದು. ಇಪ್ಪತ್ತು ಇಪ್ಪತ್ತೈದು ವಯಸ್ಸಿಗೆ ನೀನು ಟೆ ವಿನಿಸ್ ವಿಂಬಲ್ಡನ್ ಟ್ರೋಫಿ ಗೆಲ್ಬೋದು ಅಷ್ಟೇ. ನೀನು ದಿವಾನ್ ಆಗ್ಬೇಕು ಅಂದ್ರೆ ಅದಕ್ಕೆ ವಯಸ್ಸಾಗಬೇಕು, ಅನುಭವ ಬರಬೇಕು. ಅನುಭವಕ್ಕೆ ಶಾರ್ಟ್ ಕಟ್ ಇಲ್ಲ ಮಗ, ಅನುಭವಕ್ಕೆ ಶಾರ್ಟ್ ಕಟ್ ಇಲ್ಲ, ಅನುಭವಕ್ಕೆ ವಯಸ್ಸೇ ಆಗ್ಬೇಕು. ವಯಸ್ಸಾದ್ರೇನೆ ಅನುಭವ ಅಲ್ವಾ? ಇಪ್ಪತ್ತೈದು ವರ್ಷದವನು ಐವತ್ತು ವರ್ಷದವನಿಗಿಂತ ಎಂದಿಗೂ ದೊಡ್ಡವನಾಗಲಾರ, ಅವನು ಐವತ್ತು ವರ್ಷ ಕಳೀಲೇಬೇಕು ಅವನು ಅಲ್ವಾ? ಸೊ ಐವತ್ತಕ್ಕಿಂತ ಹೆಚ್ಚಿದ್ದು ಎಪ್ಪತ್ತಕ್ಕಿಂತ ಕಡಿಮೆ ಇರುವವನಾಗಿ, ನಿರೋಗಿಯಾಗಿ, ಅಂದ್ರೆ ಹೆಲ್ತಿಯಾಗಿ, ನಿರೋಗಿ ಅಂದ್ರೆ ರೋಗವಿಲ್ಲದವನು, ನಿರೋಗಿಯಾದ ಪೂರ್ವಜರುಳ್ಳವರಾಗಿ, ಅವನ್ ಪೂರ್ತಿ ಅವನು ಇದ್ರಲ್ಲೇ ಯಾರು ರೋಗ ಇರಬಾರ್ದು ರೀ ಅಂತ ಒಂದು ದಿವಾನ್ ಆಗ್ಬೇಕು ಅಂತಾರೆ. ನಿರೋಗಿಯಾದ ಪೂರ್ವಜರುಳ್ಳವರಾಗಿ, ಮದಮಾತ್ಸರ್ಯಗಳಲ್ಲದೆ, ಕೇವಲ ಅಧಿಕಾರ ಕಂಪ ಅಧಿಕಾರಕ್ಕಾಗಿಯೂ ಸಂಪಾದನೆಗಾಗಿಯೂ ಅಲ್ಲದೆ, ರಾಜನ ಪ್ರಾರ್ಥನೆಯನ್ನು ಅಂಗೀಕರಿಸಿ ಅಮಾತ್ಯ ಪದವಿಯನ್ನು ಕೈಗೊಂಡು ಕರ್ತವ್ಯವನ್ನು ನಿರ್ವಹಿಸುವವನಾದರೆ ರಾಜ್ಯಾಂಗಗಳು ಬಹುಬೇಗ ವೃದ್ಧಿಗೊಳ್ಳುತ್ತವೆ. ಎಷ್ಟು ಚೆನ್ನಾಗಿ ಬರ್ದವ್ರು ನೋಡ್ರಿ ರಾಯರು, ಎಷ್ಟು ಚೆನ್ನಾಗಿ ಬರ್ದವ್ರು ನೋಡ್ರಿ. ನನ್ ಕೇಳಿದ್ರೆ ಇದನ್ನೆಲ್ಲ ದೊಡ್ಡದಾಗಿ ಬರ್ಸಿ ನಮ್ಮ ವಿಧಾನಸೌಧದಲ್ಲಿ ಹಾಕ್ಬೇಕು, ಇದನ್ನ ನಮ್ಮ ವಿಧಾನಸೌಧದಲ್ಲಿ ಹಾಕ್ಬೇಕು. ದಿನಾ ಬೆಳಗ್ಗೆ ಅಲ್ಲಿ ಕೆಲಸ ಮಾಡೋರು ಮಿನಿಸ್ಟ್ರುಗಳೆಲ್ಲ ಓದ್ಬೇಕು, ಇದನ್ನ ಓದ್ಬೇಕು. ಹೆಂಗಿರ್ಬೇಕು, ಜನರ ಕಷ್ಟ ಹೆಂಗ್ ಪರಿಹಾರ ಮಾಡ್ಬೇಕು, ಹೆಂಗೆ ಪಾರದರ್ಶಕವಾಗಿರ್ಬೇಕು, ಅವೆಲ್ಲ ಇವು ಓದ್ಬೇಕನ್ರಿ ಇವನ್ನೆಲ್ಲ ಅವರು ಅಲ್ವೇನ್ರಿ? ಅವ್ರು ಯಾರ್ಯಾರ ಅಧಿಕಾರಕ್ಕೆ ಬರ್ಲಿ, ಇದು ಓದ್ಬೇಕು ಅವರು ಅಲ್ವಾ? ಅದು ಇಂಪಾರ್ಟೆಂಟು. ಅಂತಹ ಮಂತ್ರಿ ದೊರಕದಿದ್ರೆ, ಇಂಥ ಮಂತ್ರಿ ಎಲ್ಲಪ್ಪ ಸಿಗ್ತಾನೆ? ನೂರಕ್ಕೊಬ್ಬ ಕಂಡ್ರಿ ತಿಮ್ಮರ್ಸು ಅಂತ ಮಂತ್ರಿ ಎಲ್ರಿ ಸಿಗ್ತಾರೆ? ನಮ್ ಸರ್ ಎಂ ವಿಶ್ವೇಶ್ವರಯ್ಯರು ಅಂತಾರೆ ಎಲ್ರಿ ಸಿಗ್ತಾರೆ? ಮಿರ್ಜಾ ಇಸ್ಮಾಯಿಲ್ ಅಂತವ್ರು ಎಲ್ರಿ ಸಿಗ್ತಾರೆ? ರಂಗಾಚಾರ್ಲು, ಶೇಷಾದ್ರಿಯರು, ಮುಕುಟ ಮಣಿಗಳು ಕಣ್ರಿ ನಮ್ಗೆ, ಮುಕುಟ ಮಣಿಗಳು, ಮೈಸೂರು ಸಂಸ್ಥಾನದ ಮುಕುಟ ಮಣಿಗಳು ಇವರಲ್ಲ. ಮಹಾಮಂತ್ರಿ ತಿಮ್ಮರಸು ಎಲ್ಲಿ ಸಿಗ್ತಾರೆ? ಆಪತ್ತಿಗೊಮ್ಮೆ ಸಿಗೋದು, ಯಾವಾಗಲೋ ಒಂದ್ಸಲಿ, once in a blue moon ಅಂತೀವಿ ನಾವು ಅದನ್ನ, ಒನ್ಸ್ ಇನ್ ಎ ಸೆಂಚುರಿ ಅಂತವ್ರು ಸಿಗದೆ ಇದ್ರೇನು? ಸಿಗದೆ ಇದ್ರೆ ಅಂತಹ ಮಂತ್ರಿ ದೊರಕದಿದ್ದರೆ ರಾಜನು ತಾನೇ ನೀತಿಶಾಸ್ತ್ರಾನುಸಾರವಾಗಿ ರಾಜ್ಯ ಕರ್ಮಗಳನ್ನು ನಿರ್ವಹಿಸುವುದು ಒಳ್ಳೆಯದು. ಅಂತ ಮಂತ್ರಿ ಸಿಗದೇ ಇದ್ರೆ ರಾಜನೇ ಡಬಲ್ ಆಕ್ಟಿಂಗ್ ಮಾಡಬೇಕು, ತಾನೇ ರಾಜನೂ ಆಗಿರ್ಬೇಕು, ಮಂತ್ರಿಯಾಗಿ ಡಿಸಿಷನ್ನು ತಗೊಂಡು ಅದ್ರ ಪ್ರಕಾರವಾಗಿ ರಾಜ್ಯ ನಡೆಸ್ಕೊಂಡು ಹೋಗ್ಬೇಕು. ಮಂತ್ರಿಯೊಬ್ಬನಿಗಿರಲೇಬೇಕೆಂದು ಗುಣಹೀನನನ್ನು ಮಂತ್ರಿಯಾಗಿದ್ದುಕೊಂಡರೆ ಕುಂಬಳಕಾಯಿ ಗಾತ್ರದ ಮುತ್ತನ್ನು ತಂದಿಟ್ಟುಕೊಂಡಂತಾಗುತ್ತದೆ. ಯಾತಕ್ಕೂ ಪ್ರಯೋಜನವಿಲ್ಲ ಅಂತ. ಅಯ್ಯೋ ನಮ್ಮ ಆಸ್ಥಾನದಲ್ಲಿ ಒಬ್ಬ ಮಂತ್ರಿ ಇರ್ಲೇಬೇಕಪ್ಪ ಅಂದ್ಬಿಟ್ರು ಯಾವನ ಯಾವನ್ನ ತಂದು ಇಟ್ಕೊಂಡ್ಬಿಟ್ರೆ ಕುಂಬಳಕಾಯಿ ಗಾತ್ರದ ಮುತ್ತದು ಯಾತಿಕೆ ಆಭರಣಕ್ಕಾಗುತ್ತಾ, ಸೊಂಟಕ್ಕಾಗುತ್ತಾ, ಡಾಬ್ಗಾಗುತ್ತಾ, ಕಿವಿಗಾಗುತ್ತಾ, ಕೆನ್ನೆಗಾಗುತ್ತಾ, ಸರಕ್ಕಾಗುತ್ತಾ? ಆಗಲ್ವಲ್ಲ. ಸೊ ಹಂಗೆ ಯಾರ್ಯಾರನ್ನ ತಂದಿಟ್ಕೋಬಾರ್ದು. ದುರ್ಮಂತ್ರಿಯು, ಈಗ ಪೆದ್ದ ಮಂತ್ರಿ ಬೇರೆ ಕಣ್ರಿ, ದುರ್ಮಂತ್ರಿ ಬೇರೆ. ಪೆದ್ದ ಮಂತ್ರಿ ಯಾರಿಗೂ ಗೊತ್ತಿಲ್ಲ, ಅವನಿಗೆ ಕೆಲಸ ಗೊತ್ತಿಲ್ಲ. ಈ ದುರ್ಮಂತ್ರಿ ಅಂದ್ರೆ ವಿಪರೀತವಾದ ವಂಚಕ. ಈ ದುರ್ಮಂತ್ರಿ ಇದ್ದರೆ ರಾಜಾಜ್ಞೆಗೆ ಒಳಪಡದೆ ಸ್ವತಂತ್ರನಂತೆ ವರ್ತಿಸುತ್ತಾನೆ, ರಾಜನೇ ಅವನನ್ನು ಆಶ್ರಯಿಸಿ ಬದುಕಬೇಕಾಗುತ್ತದೆ ಅಲ್ವೇ? ಅವನ್ ದುರ್ಮಂತ್ರಿ ಆಗ್ಬಿಟ್ರೆ ರಾಜನೇ ಅವನ್ ಮಾತು ಕೇಳಬೇಕಾಗುತ್ತೆ ಪಾಪ, ಆಯ್ತಾ? ದುರ್ಮಂತ್ರಿಗಳ ದುರ್ವರ್ತನೆಯನ್ನು ರಾಜನು ತನ್ನ ಚಾರರಿಂದ ತಿಳಿದುಕೊಳ್ಳುತ್ತಾ ಜಾಗರೂಕತೆಯಿಂದ ವರ್ತಿಸಬೇಕು. ಮಂತ್ರಿ ಮೇಲೆ ಒಂದು ಕಣ್ಣಿಟ್ಟಿರ್ಬೇಕು, ಇವನೇನ್ ಮಾಡ್ತಾವನೆ, ಏನ್ ಡಿಸಿಷನ್ ತಗೊಂಡ, ಏನ್ ನಡೀತಾ ಇದೆ ರಾಜ್ಯದಲ್ಲಿ ಅಂತ. ಅದರಿಂದ ಇವನು ಅವನ ಕಂಟ್ರೋಲಲ್ಲಿ ಇಟ್ಕೋಬೇಕು ಅಂತಾನೆ, ಆಯ್ತಾ? ಜಠರಾಗ್ನಿ ಮಂದವಾದರೆ ಔಷಧಿಗಳನ್ನು ಬಳಸಿ ಶರೀರ ಸ್ಥಿತಿಯನ್ನು ಸರಿಪಡಿಸಿಕೊಳ್ಳುವ ರೀತಿಯಲ್ಲಿ ರಾಜನು ಭಂಡಾರವನ್ನು, ಚದುರಂಗ ಬಲವನ್ನು ಸುವ್ಯವಸ್ಥಿತ ರೀತಿಯಲ್ಲಿಟ್ಟುಕೊಂಡು ಅವುಗಳ ಸಹಾಯದಿಂದ ದುಷ್ಟ ಸಚಿವರನ್ನು ನಿಗ್ರಹಿಸಬೇಕು. ಅಂದ್ರೆ ಜಠರು ಮಂದವಾದರೆ, ಡೈ ಜಠರಾಗ್ನಿ ಅಂದ್ರೆ power, digestion power, the fire, ಅದು ಮಂದ ಆಗ್ಬಿಟ್ರೆ ಡೈಜೆಷನ್ ಆಗಲ್ವಲ್ರಿ. ಡೈಜೆಷನ್ ಆಗದ್ರೆ ನೀವು ಬೆಳಗ್ಗೆ ಎದ್ದು ಕಕ್ಕನೆ ಮಾಡಲ್ಲ, ಮೂರು ದಿವ್ಸಕ್ಕೊಂದ್ಸಲ ಹೋಯ್ತೀರ ನೀವು ಅಲ್ವಾ? ಕಾನ್ಸ್ಟಿಪೇಷನ್ ಆಗ್ಬಿಡ್ತದಲ್ಲ. ಹಂಗಾದಾಗ ನೀವು ಔಷಧಿ ಮೂಲಿಕೆ ತಿಂದು ಹೆಂಗ್ ರೆಡಿ ಮಾಡ್ಕೊಳ್ತೀರಾ, ಹಂಗೆ ರಾಜ ಅಪಾರವಾದ ಸೈನ್ಯ ಬಲ ಇಟ್ಕೊಂಡು ಆ ದುಷ್ಟನ ಸಂಚಿಯನ್ನು ಕಂಟ್ರೋಲ್ ಮಾಡ್ಕೋಬೇಕು. ಹೆಂಗೆ ಹೆಂಗ್ ಬರ್ದವ್ರು ನೋಡ್ರಿ ಕೃಷ್ಣದೇವರಾಯರನ್ನ. ನಾವು ಕೃಷ್ಣದೇವರಾಯರು ಅನ್ನಕ್ಕೆ ಈ ತರ ಎಲ್ಲ ಫಾಲೋ ಮಾಡಿದ್ವಿ, ಯಾಕಂದ್ರೆ ಎಂಬತ್ಮೂರು ಪದ್ಯ ಇದೆ ಅವ್ರು ಬರ್ದಿರೋದು, ಅವ್ರು ಬರ್ದಿರೋದು ಇದು. ಹಂಗಾಗಿ ನಾ ಇದನ್ನ ಹೇಳ್ತಾ ಇದ್ದೀನಿ ಇವತ್ತು, ಇದು ಅವ್ರು ಬರ್ದಿರೋದು. ರಾಜನಿಗೆ ಹೇರಳವಾದ ಧನವೂ ಸೈನ್ಯವೂ ಇದ್ದರೆ ಸಾಲದು, ತನ್ನ ಆಜ್ಞೆಯನ್ನು ಕಾರ್ಯಗತಗೊಳಿಸುವ ಅಮಾತ್ಯಾದಿಗಳೆಲ್ಲಿದ್ದರೆ ಅವು ಸದುಪಯೋಗವಾಗದು. ಸುಮ್ಮನೆ ನಂತರ ದುಡ್ಡಿದೆ, ಬೇಕಾದ ಸೈನ್ಯ ಇದೆ ಅಂದ್ರೆ ಆಗಲ್ಲ, ಅದನ್ನ ಕಾರ್ಯರೂಪಕ್ಕೆ ತರುವಂತ ಮಂತ್ರಿ ಇರಬೇಕು, ಇಲ್ಲ ಅಂದ್ರೆ ಉಪಯೋಗವಿಲ್ಲ. ಆದ್ದರಿಂದ ರಾಜನು ಯೋಗ್ಯರಾದ ಅಧಿ ಅಧಿಕಾರಿಗಳನ್ನು ಸಂಗ್ರಹಿಸಿಟ್ಕೊಳ್ಬೇಕಂತೆ. ಯೋಗ್ಯರಾದ ಅಧಿಕಾರಿಗಳನ್ನು ಸಂಗ್ರಹಿಸಿಟ್ಕೊಳ್ಬೇಕು. ಕೆಲವರಾದ್ರೂ ಮಂತ್ರಿಗಳು, ನಾ ಕೇಳ್ದೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಕೆಲಸ ಮಾಡುವಂತ I S I P ಎಸ್ಗಳನ್ನ ಹುಡುಕ್ ತಂದು ತಮ್ಮ ಜಿಲ್ಲೆಗೆ ಹಾಕೋತಾರೆ, ಒಳ್ಳೆ ಕೆಲಸಗಾರ ಇವನಿರ್ಲಿ, ಒಳ್ಳೆ ಕೆಲಸಗಾರ ಇವನಿರ್ಲಿ ಅಂತ.
ಅಂಥವ್ರು ಹಂಗಿರ್ಬೇಕು ರಾಜ ಅಂತ. ಆಯ್ತಾ? ಅದಕ್ಕಾಗಿ ಗುಣಶೀಲಗಳನ್ನು ಪರೀಕ್ಷಿಸಿ ಅರ್ಹರಾದ ಅಧಿಕಾರಿಗಳನ್ನು ಗೊತ್ತು ಮಾಡ್ಕೋಬೇಕು. ನೀನ್ ನೋಟ್ ಮಾಡ್ಕೋಬೇಕು ಅದನ್ನ. ಯಾವ ಅಧಿಕಾರಿಯನ್ನು ಮೊದಲೇ ಉನ್ನತ ಸ್ಥಿತಿಯಲ್ಲಿತ್ತು ತರುವಾಯ ತಗ್ಗಿಸುವುದು ಸರಿಯಲ್ಲ. ಯಾವನೋ ಒಬ್ಬನ ಕರ್ಕೊಂಬಂದ್ ಮೇಲಿಟ್ಬಿಡೋದು, ನೀನೇ ಬಾಸ್ ಅಂತ. ಆಮೇಲೆ ನೀ ಬೇಡಪ್ಪ, ನೀನು ಅಸಿಸ್ಟೆಂಟ್ ಆಗಿರೋರು ಯಾವನು ಇರಕ್ಕಿಲ್ಲ, ನಿಮ್ಗೆ ಗೊತ್ತಲ್ಲ ಅದು. ಸೊ ಹಾಗಾಗಿ ಅಧಿಕಾರಿಯ ಸ್ಥಿತಿಯನ್ನು ಕ್ರಮಕ್ರಮವಾಗಿ ಉತ್ತಮಪಡಿಸುತ್ತಾ ಅವನಿಂದ ಕೆಲಸಗಳು ಸರಿಯಾಗಿ ನಡೆಯುವಂತೆ ನೋಡಿಕೊಳ್ಳಬೇಕು. ಗೊತ್ತಾಯ್ತಾ? ಫಸ್ಟ್ ಬೇಸಿಕ್ಕಿಂದ ತಗೋಬೇಕು ನೀನು. Junior engineer, assistant engineer, A double E, executive engineer, superintendent engineer, ಹಂಗೆ ನಿಧಾನಕ್ಕೆ. ಫಸ್ಟ್ ನೀ ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಮಾಡ್ಬಿಟ್ಟು ಆಮೇಲೆ ಪಾಪ ಸೈಟ್ಗೆ ಹೋಗೋ, ನಾನು ಯಾಕೆ ಹೋಗ್ತೇನೆ? ಹೋಗಲ್ಲ. ಹಂಗೆ ಅರ್ಥ ಆಯ್ತಾ? ರಾಜನು ಅಧಿಕಾರಕ್ಕಾಗಿ, ಜೀವನೋಪಾಯಕ್ಕಾಗಿ ಅಧಿಕಾರಿಗಳು ರಾಜನನ್ನು ಆಶ್ರಯಿಸುವುದರಿಂದ ಅವರ ವರಮಾನವನ್ನು ಕ್ರಮೇಣ ಕ್ರಮೇಣ ಹೆಚ್ಚಿಸ್ತಾ ಬರ್ಬೇಕಂತೆ. ಸಂಬಳ ಜಾಸ್ತಿ ಮಾಡ್ತಾ ಬರ್ಬೇಕು ರಾಜನ. ಇವತ್ತು ಇಪ್ಪತ್ತೈದು ರೂಪಾಯಿ ತಗೊಂಡು ಇನ್ನು ಹತ್ತು ವರ್ಷಕ್ಕೂ ಅದನ್ನೇ ತಗೊಂಡ್ರೆ ಯಾರು ಇರ್ತಾರ್ರಿ? ಇರಕ್ಕಿಲ್ಲ ಅಲ್ವಾ? ದುಸ್ಥಿತಿಗೆ ಈಡಾಗಿ ತಮ್ಮ ಕೆಲಸಗಳನ್ನು ಬಿಟ್ಟು ಹೊರಟು ಹೋದ ಕೃಷಿಕರನ್ನು ಹಿಂದಕ್ಕೆ ಬರುವಂತೆ ಮಾಡದೆ ಅವರು ಬಿಟ್ಟು ಹೋದ ಮನೆಮಾರುಗಳನ್ನು ತಾವೇ ಉಪಯೋಗಿಸಿಕೊಳ್ಳೋ ದುರಾಲೋಚನೆಯಿಂದ ಕೂಡಿದಂತ ನರಿಗಳಂತ ದುಷ್ಟರಾದ ಅಧಿಕಾರಿಗಳನ್ನು ಅಡಗಿಸಿ ಪ್ರಜೆಗಳಿಗೆ ಸೌಕರ್ಯವನ್ನು ಕಲ್ಪಿಸಿಕೊಡಬೇಕು. ಇದು ನೋಡಿ ಬಹಳ ಇಂಪಾರ್ಟೆಂಟ್. ಅಂದ್ರೆ ನೋಡ್ರಿ, ಕೃಷಿಕರು ಒಳ್ಳೆ ಬ ಜಮೀನಲ್ಲಿ ಬೆಳೆ ಬರಲ್ಲ, ಮಳೆ ಬಂತು, ಅತಿವೃಷ್ಟಿ, ಅನಾವೃಷ್ಟಿ, ತಮ್ಮ ಕೆಲಸ ಬಿಟ್ಟು ಊರ್ ಬಿಟ್ಟು ಎಲ್ಲೋ ಹೋಗ್ಬಿಡ್ತಾರೆ ಕೂಲಿ ನಾಲಿ ಮಾಡಕ್ಕೆ. ಆಗ ಈ ದುಷ್ಟ ಅಧಿಕಾರಿಗಳೇನ್ ಮಾಡ್ತಾರೆ, ಅವ್ರ ಮನೆ ಮಠ ಜಮೀನು ಎಲ್ಲ ತಾವು ಕಬ್ಜಾ ಮಾಡಿ ತಮ್ಮ ಹೆಸರಿಗೆ. ಆ ಕಾಲದಿಂದನೂ ಉಂಟು ರೀ ಇದು ದರಿದ್ರ. ಕೃಷ್ಣದೇವರಾಯನ ಕಾಲದಲ್ಲಿ ಹಂಗಿರ್ಲಿಲ್ಲ. ಕೃಷ್ಣದೇವರಾಯರು ಅವ್ರನ್ನ ವಾಪಸ್ ಕರ್ಸಿ ಅವ್ರಿಗೆ ಸಹಾಯ ಮಾಡಿ ಅವ್ರು ಅಲ್ಲೇ ಮುಂದುವರೆದು ಒಂದು ಕೃಷಿಕನಾಗಿ ಆಯ್ತು ಇಲ್ಲೇ ಬಿಡಿಯಪ್ಪ, ನಿನಗೇನ್ ಸಹಾಯ ಬೇಕು ನಾ ಮಾಡ್ತೀನಿ ಅಂತ ಹೇಳ್ತಿದ್ರು ನೋಡ್ರಿ. ಹ? ಅದಕ್ಕೆ ಅದು ಸುವರ್ಣ ಗಳಿಗೆ, ಸುವರ್ಣ ಕಾಲ, ಸುವರ್ಣಾಕ್ಷರಗಳಲ್ಲಿ ಬರೆಯಬೇಕಾದಂಥ ಕಾಲ ಅಂದ್ರೆ ಅದಕ್ಕೇನೆ. ಅರ್ಥ ಆಯ್ತಾ? ಹ ನೋಡ್ರಿ, ಹ ಇಂಟ್ರೆಸ್ಟಿಂಗ್ ಆಗಿತ್ತಲ್ವ ಇದು? ಇಂಟ್ರೆಸ್ಟಿಂಗ್ ಆಗಿತ್ತಲ್ವ ಇದು? ಹ ಇನ್ನೂ ತುಂಬಾ ಇದೆ ರೀ, ಇನ್ನೂ ತುಂಬಾ ಇದೆ, ಇನ್ನೊಂದು ಎಪಿಸೋಡ್ ಮಾಡೋಷ್ಟಿದೆ ಇದು. ನಾಳೆ ಹೇಳ್ತೀನಿ.